ರಾಮ ವಿರೋಧವನ್ನು ಮಾಡಿದವ ಅಥವಾ ರಾಮನ ವಿರೋಧವನ್ನು ಅವನು ಹೊಂದಿದವ. ಹಾಗಾದ್ರೆ ನೀನು ಅವನ್
ನೀನವನನ್ನು ವಿರೋಧಿ ಅಂತ ಭಾವಿಸಿದ್ದಿ, ನಿನಗವ ವಿರೋಧ ಮಾಡಿದನೋ ಇಲ್ವೋ ಅನ್ನೋದು.
ಹೌದು, ಅಲ್ಲಲ್ಲ, ನನಗೆ ಮಾಡಲಿಲ್ಲ, ನನಗೆ ಮಾಡಲಿಲ್ಲ, ನನಗೆ ಮಾಡಲಿಲ್ಲ.
ಹೌದು
ನಾನು ಅವನನ್ನು ವಿರೋಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದೇನೆ ಮಾತ್ರ. ಯಾಕಾಗಿ?
ಹ್ಮ್ ಹೌದು, ನೀನು ಗುರುವಿಗಾಗಿ ಅವನನ್ನು ಕೊಲ್ಲುವುದಕ್ಕೆ ಹೊರಟೆ, ನಾನು ತಾಯಿಗಾಗಿ ಅವನನ್ನು ಬದುಕಿಸಲು ಹೊರಟೆ.
ಗುರುವಿಗಾಗಿ.
ಇಬ್ಬರು ಒಂದೇ.
ರಾಮಾದರ್ಶವನ್ನೇ ತನಗಾದರ್ಶ ಅನ್ನುವ ಹಾಗೆ ಒಬ್ಬ ಪರಿಭಾವಿಸಿ ತನ್ನ ಬದುಕನ್ನು ಚಿತ್ರಿಸಿಕೊಳ್ಳುವುದಕ್ಕೆ ಹೊರಡುತ್ತಿದ್ದರೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಡ.
ಹ್ಮ್ ಹ್ಮ್ ಹ್ಮ್
ಗುರುವಿಗಾಗಿ ನನ್ನ ದೃಷ್ಟಿಯಿಂದ ನಿರಪರಾಧಿಯಾದಂತಹ ಶಕುಂತನನ್ನಾದರೂ ಕೊಲ್ಲುವುದಕ್ಕೆ ಹೊರಟ ರಾಮ.
ಹ್ಮ್ ಅದೇ ನಾನು ಹಾಗೆ ತಾಯಿಯ ಮಾತಿಗೆ ಬೇಕಾಗಿ ಆರಾಧ್ಯ ಆರಾಧ್ಯನಾದ ರಾಮನಲ್ಲಾದ್ರೂ ವಿರೋಧ ಮಾಡುವುದಕ್ಕೆ ಹೊರಟ ಹನುಮ.
ಒಂದು ಹೊಡೆದ್ರೆ ಉಂಟಲ್ಲ, ನೀನು ನಾಲಿಗೆ ಒಂದು ಬಲದಿಂದ ಬದುಕಿತಿ ಬಿಟ್ರೆ ಬೇರೆ ಬೇರೆ ಯಾವದರಿಂದಲೂ ಅಲ್ಲ.
ಅದು ರಾಮ ರಾಮ ಹೇಳಿ ಹರಿತಾದ ನಾಲಗೆ.
ಅದನ್ನು ಬಾಕಿದವರಲ್ಲಿ ಹೇಳು, ರಾಮನಲ್ಲಿ ಬಂದು ಹೇಳಬೇಡ. ಏನು ಇದು ರಾಮನಾಮ ಪುರಶ್ಚರಣೆ ಮೂಲಕವಾಗಿ ಹರಿತವಾದದ್ದು ನಾಲಿಗೆ. ಈ ಕತ್ತಿಯಿಂದ ನಿನ್ನ.